ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಬಾಡೇನಹಳ್ಳಿ ಗ್ರಾಮದ ರೈಲ್ವೆ ಅಂಡರ್ ಪಾಸಿಂಗ್ ಕಾಮಗಾರಿ ಸ್ಥಗಿತಗೊಳಿಸಿದ ಗ್ರಾಮಸ್ಥರು. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ವಿಭಾಗದ ರೈಲ್ವೆ ಅಧಿಕಾರಿಗಳು ದಿಢೀರ್ ಭೇಟಿ.
ನೂರಾರು ಎಕರೆ ಜಮೀನು, ನೂರಾರು ಎಕರೆ ಜಮೀನು ಅದು. ಜಿಲ್ಲಾ ಪಂಚಾಯತಿ ರೋಡ್ ಇವತ್ತಿನಲ್ಲ, ನೂರಾರು ವರ್ಷದ.
ಗ್ರಾಮ ಪಂಚಾಯಿತಿ ಸದಸ್ಯ ಮುನೇಶ್ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ಬಳಸುತ್ತಿದ್ದ ರಸ್ತೆಯನ್ನ ಈ ರೈಲ್ವೆ ಕಾಮಗಾರಿಯಿಂದ ಮುಚ್ಚಲಾಗುತ್ತದೆ ಎಂಬ ತೀರ್ಮಾನ ನಮ್ಮೆಲ್ಲರಿಗೂ ಆಕ್ರೋಶ ಉಂಟು ಮಾಡಿದೆ. ಅಲ್ಲದೆ ಸದರಿ ರಸ್ತೆಯಲ್ಲಿ ಸರ್ಕಾರಿ ಶಾಲೆ, ದೇವಸ್ಥಾನ, ಬೀದಿಗಳು ಇದ್ದು ದಿನನಿತ್ಯ ಸಂಚರಿಸಲು ನಮಗೆ ತೊಂದರೆ ಉಂಟಾಗುತ್ತದೆ. ನಮ್ಮೆಲ್ಲರಿಗೂ ಅನುಕೂಲ ಆಗುವ ರೀತಿಯಲ್ಲಿ ಸದರಿ ಕಾಮಗಾರಿ ಪೂರ್ಣಗೊಳಿಸಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇಲ್ಲ, ಕಾಮಗಾರಿ ಅಲ್ಲಿ ಸುಮಾರು ಮೂರ್ನಾಲ್ಕು ವರ್ಷದಿಂದ ನಡೀತಾ, ಮೂರ್ನಾಲ್ಕು ತಿಂಗಳಿಂದ ನಡೀತಾ ಇತ್ತು. ಕಾಮಗಾರಿ ಎಲ್ಲ ಮುಗಿತಾ ಬಂದಿದೆ. ಇಲ್ಲಿ ಒಂದು ಮಾಮೂಲು ಸುಮಾರು ನೂರಾರು ವರ್ಷದ ಒಂದು ರಸ್ತೆ ಇತ್ತು. ಅದನ್ನ ಕ್ಲೋಸ್ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಜನಗಳಲ್ಲಿ ಹಬ್ಬಿತ್ತು. ಆ ವಿಷಯವಾಗಿ ನಾವು ಆ ಸಂಬಂಧಪಟ್ಟ ಯಾರು ಕೆಲಸ ಮಾಡ್ತಾ ಇದ್ದಾರೋ ಮೇಸ್ತ್ರಿ ಕಾಂಟ್ರಾಕ್ಟ್ ಅವ್ರ ಹತ್ರ ಮಾತಾಡಿ ಇದನ್ನ ಕ್ಲಿಯರ್ ಮಾಡ್ಕೊಡಿ, ಏಕೆಂದ್ರೆ ಇಲ್ಲಿ ನೂರಾರು ಮನೆ ಇದ್ದಾವೆ, ಮತ್ತೆ ಶಾಲೆ ಇದೆ, ಮತ್ತೆ ಹಂಗ ಇದು ದೇವಸ್ಥಾನಗಳಿದ್ದಾವೆ, ಆ ನ್ಯಾಯಬೆಲೆ ಅಂಗಡಿ ಇದೆ. ಇದೆಲ್ಲ ಇರೋದ್ರಿಂದ ಸ- ನೂರಾರು ಜನ ಈ ರಸ್ತೆನ ಅವಲಂಬಿಸಿರೋದ್ರಿಂದ ಇದನ್ನ ಸ- ಆಗ್ಲೇಬೇಕು, ಇದು ಮಾಡ್ಕೊಡಿ ಅಂತ ನಾವು ಕೇಳಿದಾಗ ಅವ್ರು ಬೇರೆ ರೀತಿಯಲ್ಲಿ ಹೇಳಿದ್ರು, ಇಲ್ಲ ಸರ್ವಿಸ್ ರೋಡ್ ಮಾಡ್ತೀವಿ ಅದು ಇದು ಅಂತ ನಮಗೆ ನಿಖರವಾದ ಮಾಹಿತಿ ಕೊಡ್ಲಿಲ್ಲ. ಆ ಉದ್ದೇಶಕ್ಕೆ ನಾವು ಎರಡು ದಿನ ನಿಲ್ಲಿಸಿ ಆ ಸಂಬಂಧಪಟ್ಟ ಅಧಿಕಾರಿಗಳು ಬರಲಿ, ಬಂದ್ಬಿಟ್ಟು ನಮಗೆ ಯಾವ ರೀತಿ ಇಲ್ಲಿ ನಮಗೆ ನ್ಯಾಯ ಒದಗಿಸ್ಕೊಡ್ತೀರಾ ಈ ರಸ್ತೆ ಬಗ್ಗೆ ಅಂತ ನಾವು ಕೇಳಕ್ಕೆ ತಡೆ ಮಾಡಿದ್ದು. ಅವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ನಮ್ಮ ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಒಂದು ತೀರ್ಮಾನ ತಗೊಂಡವ್ರೆ. ಈ ರಸ್ತೆನ ಮಾಡ್ಕೊಡ್ತೀವಿ, ಯಾವ ರೀತಿ ಮಾಡ್ತೀವಿ ಅಂತಲೂ ಜನಗಳಲ್ಲಿ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆ ಸ- ಮತ್ತೆ ಅಲ್ಲಿವರೆಗೂ ಸಂಬಂಧಪಟ್ಟ ಇಲಾಖಾ ಎ ಡಿ ಎಲ್ ಆರ್ ಆಗಲಿ ತಹಶೀಲ್ದಾರ್ ಆಗಲಿ ಅವ್ರಿಗೆ ಒಂದು ಲೆಟರ್ ಹಾಕಿ ಬಂದು ಅಳತೆ ಮಾಡಿಸಿ ನಾವು ಆ, ಆದಷ್ಟು ಶೀಘ್ರವಾಗಿ ನಾವು ಅದನ್ನ ವ್ಯವಸ್ಥೆಯಾಗಿ ನಿಮಗೆ ಜನಗಳಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ನಮಗೆ ಸ್ವಲ್ಪ ಮಟ್ಟಿಗೆ ಗ್ರಾಮಸ್ಥರಿಗೆಲ್ಲ ನೆಮ್ಮದಿ ತಂದಿದೆ. ಅವರ ಮಾತಲ್ಲಿ ಅವರು ಇದರಲ್ಲಿ ವಿಶ್ವಾಸ ಇಟ್ಟಿದ್ದೀವಿ. ಅದನ್ನ ಇನ್ನು ಕೆಲವೇ ದಿನದಲ್ಲಿ ಯಾವ ರೀತಿ ಅದನ್ನ ಕಾರ್ಯಗತಗೊಳಿಸ್ತಾರೆ ಅಂತೇಳಿ ನಾವು ಕಾಯ್ತಾ ಇದ್ವಿ. ಕಾದ್ಬಿಟ್ಟು ಅದನ್ನ ಒ- ಎಲ್ಲರಿಗೂ ಒಳ್ಳೇದ ಮಾಡ್ಕೊಡ್ಲಿ, ರೈಲ್ವೆ ಇಲಾಖೆನ ನಮ್ಗೆ ಒಳ್ಳೇದಾಗ್ಲಿ, ನಮ್ಮ ಗ್ರಾಮಕ್ಕೆ ಒಳ್ಳೇದಾಗ್ಲಿ ಅಂತ ನಾವು ಅವ್ರಿಗೆ ಶುಭ ಹಾರೈಸ್ತಾ ಇದ್ವಿ.
ಇಲ್ಲಿ ಬಾಡೇನಹಳ್ಳಿ ಗ್ರಾಮ ಇದೆ, ಐವತ್ತು ಮನೆ ವಾಸ ವಾಸ ಮಾಡ್ತಕ್ಕಂಥ ಜನ ಇದ್ದಾರೆ. ಒಂದು ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಇದೆ, ಒಂದು ನ್ಯಾಯಬೆಲೆ ಅಂಗಡಿ ಇದೆ, ಒಂದು ಚೆನ್ನೇಶ್ವರನ ದೇವಸ್ಥಾನ ಇದೆ. ಇವೆಲ್ಲವಕ್ಕೂ ನಮಗೆ ಸರ್ವಿಸ್ ರಸ್ತೆಯನ್ನ ಸಮರ್ಪಕವಾಗಿ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಕೆಲಸ ಸ್ಥಗಿತ ಮಾಡಿ ಆ, ಅಧಿಕಾರಿಗಳನ್ನು ಕರೆಸಿ ಅವ್ರ ಜೊತೆ ಮಾತಾಡೋಕ್ಕೋಸ್ಕರ ಕೆಲಸ ಸ್ಥಗಿತ ಮಾಡಿಸಿದ್ವಿ. ಅವರು ಪಕ್ಕದ ಜಮೀನರೆಲ್ಲ ನಾವು ಜಮೀನು ಜಾಗ ಬಿಡಲ್ಲ ಅಂತ ಗಲಾಟೆ ಮಾಡ್ತಿದ್ರು. ಅದಕ್ಕೆ ಎ ಡಿ ಎಲ್ ಆರ್ ಕರೆಸಿ ಸರ್ವೆ ಮಾಡಿಸಿ ಜಾಗ ಎಷ್ಟಿದೆ ನೋಡ್ಕೊಂಡು ಅದರ ಆಧಾರದ ಮೇಲೆ ನಾವು ಮುಂದಿನ ಕ್ರಮ ತಗೊಂತೀವಿ, ಕೆಲಸ ಮಾಡ್ತೀವಿ ಅಂತ ಹೇಳಿ ಮಾಹಿತಿ ಕೊಟ್ಟರು. ಪಾಸು ನಮಗೂ ರೈತರು, ನಾವು ರೈತರೇ, ನಮಗೂ ಎಲ್ಲರಿಗೂ ಓಡಾಡೋಕ್ಕೆ ಅವಶ್ಯಕತೆ ಇರ್ತಕ್ಕಂಥ ರಸ್ತೆ ಅದು ಆಗಲೇಬೇಕು. ಬಟ್ ಏನು ಒಂದು ಅದೇ ಇಷ್ಟು ಇದು ಒಂದು ಸ್ವಲ್ಪ ತೊಂದರೆ ಆಗಿರೋದ್ರಿಂದ ಅದನ್ನ ನಿವಾರಣೆ ಮಾಡಿಕೊಡಿ ಅಂತ ಕೇಳಿದ್ವಿ.